ಸಂವಿಧಾನದ ರಕ್ಷಣೆ, ಪ್ರಜಾಪ್ರಭುತ್ವದ ರಕ್ಷಣೆ, ಸಾಮಾಜಿಕ ನ್ಯಾಯದ ರಕ್ಷಣೆ, ಜಾತ್ಯತೀತ ತತ್ವದ ರಕ್ಷಣೆ, ಇದನ್ನ ಮಾಡ್ತಕ್ಕಂಥದ್ದು ಕಾಂಗ್ರೆಸ್. ಜಾತ್ಯತೀತಕ್ಕೆ ಈಗ ಇತ್ತೀಚೆಗೆ ಯಾರೋ ಹೇಳಿದ್ರು, ನಮ್ಮ ಮಂಜುನಾಥ್ ಗೌಡ ಹೇಳ್ದ ಕಾಣಿಸುತ್ತೆ, ಇತ್ತೀಚೆಗೆ ಹೇಳ್ತಾ ಇದ್ದಾರೆ ಅವ್ರು. ಯಾರು? ಆರ್ ಎಸ್ ಎಸ್ ನವರ ಆ ಹೊಸಬಾಳೆ ಅವ್ರು ಹೇಳ್ತಾರೆ, ಸಂವಿಧಾನದಲ್ಲಿರ್ತಕ್ಕಂಥ ಪದ ಸೋಷಿಯಲಿಸಂ ಅಂಡ್ ಸೆಕ್ಯುಲರಿಸಂ ಅನ್ನ ತೆಗೆದುಹಾಕ್ಬೇಕು. ಸೋಷಿಯಲಿಸಂ, ಸೆಕ್ಯುಲರಿಸಂ ಪದ ತೆಗೆದುಹಾಕ್ಬೇಕು. ಯಾಕಂತಂದ್ರೆ ಅವರ ಸೋಷಿಯಲಿಸಂ ಪರವಾಗೂ ಇಲ್ಲ, ಸೆಕ್ಯುಲರಿಸಂ ಪರವಾಗೂ ಕೂಡ ಇಲ್ಲ. ನೋಡಿ, ಎಷ್ಟೇ ಅದಿಮಿಟ್ಟಿಕೊಂಡ್ರು ಕೂಡ ಹೊರಗಡೆ ಬಂದ್ಬಿಡ್ತದೆ ಒಂದೊಂದ್ಸಾರಿ. ಅವರು ನಂಬ್ಕೊಂಡಿರ್ತಕ್ಕಂಥ ವಿಚಾರಗಳಿದ್ದಾವಲ್ಲ, ಅವರ ಸಿದ್ಧಾಂತ ಇದೆಯಲ್ಲ, ಅವು ಎಷ್ಟೇ ಅದ್ಮಿಟ್ಕೊಂಡ್ರು ಕೂಡ ಹೊರಗಡೆ ಬಂದ್ಬಿಡ್ತವೆ. ಅವರು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ, ಸಂವಿಧಾನದಲ್ಲಿ ನಂಬಿಕೆ ಇಲ್ಲ, ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಲ್ಲ, ಮತ್ತೆ ಯಾವುದರಲ್ಲಿ ನಂಬಿಕೆ ಇದೆ ಅವರು? ಸಮಾಜ ಹೀಗೇ ಇರಬೇಕು, ಅಸಮಾನತೆಯಿಂದ ಕೂಡಿರ್ಬೇಕು, ಜಾತಿ ವ್ಯವಸ್ಥೆಯಿಂದ ಕೂಡಿರ್ಬೇಕು, ಧರ್ಮ ಧರ್ಮಗಳು ಸಂಘರ್ಷವನ್ನು ಮಾಡುತ್ತಲೇ ಇರಬೇಕು, ಜಾತಿ ಜಾತಿಗಳು ಸಂಘರ್ಷವನ್ನು ಮಾಡುತ್ತಲೇ ಇರಬೇಕು. ಆಗ ಮಾತ್ರ ಇವರು ಸುಪ್ರಿಮೆಸಿಯನ್ನ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಈ ಸುಪ್ರಿಮೆಸಿ ಮಾಡಲಿಕ್ಕೆ ಸಾಧ್ಯ ಆಗ್ಬೇಕಾದ್ರೆ, ಶೋಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ಬೇಕಾದ್ರೆ ಸಮಾಜದಲ್ಲಿ ಅಸಮಾನತೆ ಇರಲೇಬೇಕು, ಜಾತಿ ವ್ಯವಸ್ಥೆ ಇರಲೇಬೇಕು. ನಾವೆಲ್ಲರೂ ಕೂಡ ಜಾತ್ಯತೀತ ತತ್ವ ತತ್ವವನ್ನು ಒಪ್ಕೊಂಡಿರ್ತಕ್ಕಂಥವ್ರು, ಸಾಮಾಜಿಕ ನ್ಯಾಯವನ್ನು ಒಪ್ಕೊಂಡಿರ್ತಕ್ಕಂಥವ್ರು, ಪ್ರಜಾಪ್ರಭುತ್ವವನ್ನು ಒಪ್ಕೊಂಡಿರ್ತಕ್ಕಂಥವ್ರು. ಅದರ ರೀತಿ ನಡಿಬೇಕು ಅಂತಕ್ಕಂಥದ್ದು ನಮ್ಮ ಯುವಕರಿಗೆ ನಾನು ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೆ ಸಿದ್ಧಾಂತದಲ್ಲಿ ರಾಜಿಯಾಗಬಾರದು.
ಸಿದ್ಧಾಂತ ಇದೆಯಲ್ಲ, ಕಾಂಗ್ರೆಸ್ಸಿನ ಸಿದ್ಧಾಂತ ಇದೆಯಲ್ಲ, ಅದರಲ್ಲಿ ರಾಜಿ ಆಗಬಾರದು. ಬಿಜೆಪಿಗೆ ಯಾವ ಸಿದ್ಧಾಂತನೂ ಇಲ್ಲ, ರಾಜಕೀಯ ಸಿದ್ಧಾಂತ ಇಲ್ಲವೇ ಇಲ್ಲ ಅವರಿಗೆ. ಜೆಡಿಎಸ್ಗೂ ರಾಜಕೀಯ ಸಿದ್ಧಾಂತ ಇಲ್ಲ. ಅದೇನು ಒಂದು ರಾಷ್ಟ್ರೀಯ ಪಕ್ಷ ಅಲ್ಲ ಜೆಡಿಎಸ್. ಕೆಲವು ಪ್ರದೇಶಗಳಲ್ಲಿ ಇರ್ತಕ್ಕಂಥ ಪಕ್ಷ ಅದು ಜೆಡಿಎಸ್. ಅವರು ಕನಸು ಕಾಣ್ತಾರೆ, ಈ ದೇಶದ ಪ್ರಧಾನಿ ಆಗಬೇಕು, ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು. ಯಾವತ್ತೂ ಕೂಡ ಅವರು ಸ್ವತಂತ್ರವಾಗಿ ಜೆಡಿಎಸ್ನವರು ಮುಖ್ಯಮಂತ್ರಿ ಆಗಿಲ್ಲ, ಅಧಿಕಾರಕ್ಕೆ ಬಂದಿಲ್ಲ. ಅಷ್ಟೇ ಯಾಕೆ, ಬಿಜೆಪಿನೇ ಕರ್ನಾಟಕದಲ್ಲಿ ಎರಡು ಬಾರಿ ಅಧಿಕಾರದ ಮಾಡಿದೆ, ಎರಡು ಬಾರಿ ಅಧಿಕಾರ ಮಾಡಿದೆ. ಯಾವತ್ತೂ ಕೂಡ ಅವರು ಜನರ ಆಶೀರ್ವಾದವನ್ನ ಪಡೆದು, ಮೆಜಾರಿಟಿಯನ್ನು ಪಡೆದು ಅಧಿಕಾರದಲ್ಲಿ ಇಲ್ಲ. ಎರಡ್ ಸಾವಿರದ ಆರರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರು. ಯಾರ ಬೆಂಬಲದಿಂದ ಆದರು? ಬಿಜೆಪಿಯವರ ಬೆಂಬಲದಿಂದ ಆದರು. ಆಮೇಲೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಆದರು. ಯಾರ ಬೆಂಬಲದಿಂದ ಆದರು? ಕಾಂಗ್ರೆಸ್ ಬೆಂಬಲದಿಂದ ಆದರು. ಬಿಜೆಪಿಯವರು ಎರಡ್ ಸಾವಿರದ ಎಂಟರಲ್ಲಿ ಮುಖ್ಯಮಂತ್ರಿ ಆಗಿದ್ರು. ಅವತ್ತು ಬಹುಮತ ಬಂದಿತ್ತು ಅವರಿಗೆ? ನೂರ ಹದಿಮೂರು ಸ್ಥಾನಗಳನ್ನು ಗೆದ್ದಿದ್ರ? ಇಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಬಹುಮತ ಬಂದಿತ್ತು ಅವರಿಗೆ? ಇಲ್ಲ. ಆದ್ರೂ ಮುಖ್ಯಮಂತ್ರಿ ಆದ್ರು. ಯಾಕಾದ್ರು? ಆಪರೇಷನ್ ಕಮಲ, ಆಪರೇಷನ್ ಕಮಲ. ನಮ್ಮ ಎಂ ಎಲ್ ಎಗಳನ್ನ ಕೊಂಡ್ಕೊಂಡು ಮುಖ್ಯಮಂತ್ರಿ ಆಗಲು ಹೊರತು ಜನರ ಆಶೀರ್ವಾದವನ್ನ ಪಡೆದು ಮುಖ್ಯಮಂತ್ರಿ ಆಗ್ಲಿಲ್ಲ. ಇದು ತಿಳ್ಕೋಬೇಕು ಜನ. ಯಾವತ್ತು ಕರ್ನಾಟಕದ ಜನ ಭಾರತೀಯ ಪಕ್ಷವನ್ನ ಒಪ್ಕೊಂಡಿಲ್ಲ, ಎಲ್ಲಾ ಕಾಲದಲ್ಲೂ ಕೂಡ ತಿರಸ್ಕಾರ ಮಾಡಿದ್ದಾರೆ. ಇದನ್ನ ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕು. ಆಮೇಲೆ.